ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. S, ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಪ್ರಕಾರ ನಮ್ಮ ರಕ್ಷಿತಾ ಶೆಟ್ಟಿ ಹಾಗೆ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಆ್ಯಂಡ್ ಎಲ್ಲ ಕಂಟೆಸ್ಟೆಂಟ್ಗಳು ಸಹ ತುಂಬಾ ಬೇಜಾರು ಪಟ್ಕೊಳ್ತಿದ್ದಾರೆ. ಅಲ್ಲಿ ಮಾಳುವರಾಗಿರ್ಬೋದು, ರಜತ್ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ಇವ್ರು ಇಷ್ಟು ಜನನೂ ಕೂಡ ಕಣ್ಣಲ್ಲಿ ನೀರು ಹಾಕ್ಕೊಂಡು ರಕ್ಷಿತಾ ಅವ್ರನ್ನ ಮಿಸ್ ಮಾಡ್ಕೊಳೋದಕ್ಕೆ ಶುರು ಮಾಡಿದ್ರು. ರಕ್ಷಿತಾ ಇನ್ನೇನು ಮನೆಯಿಂದ ಹೊರಗಡೆ ಹೋದರು ಅನ್ನಷ್ಟರಲ್ಲಿನೇ ಇವರು ಮಿಸ್ ಮಾಡ್ಕೊಳೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಗಿಲ್ಲಿ ಅಂತೂ ಇನ್ನೊಂದು ವಾರ ಅವಳನ್ನ ಬಿಟ್ಟು ಲೈಕ್ ಅವಳು ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಅನ್ನಿಸ್ತಿರುತ್ತೆ ನಮಗೆ, ಅಷ್ಟು ಅಟ್ಯಾಚ್ ಆಗಿಬಿಟ್ಟಿದ್ಲು ನಮಗೆ. ಈ ಒಂದು ವಾರ ಹೇಗೆ ಕಳಿಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಗಿಲ್ಲಿನೂ ಹೇಳ್ತಿದ್ರು. ರಘು ಅವರು ಕೂಡ ಅದೇ ರೀತಿ ಸ್ಟೇಟ್ಮೆಂಟ್ಸನ್ನು ಮಾಡ್ತಿದ್ರು. ಆ್ಯಂಡ್ ನಿನ್ನೆ ಮೊನ್ನೆ ಬಂದಿರುವಂತಹ ರಜತ್ ಅವರು ಕೂಡ ಲೈಕ್ ನಾನು ಅವಳನ್ನ ಪರ್ಸ್ನಲ್ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತಿದ್ರು. ಲೈಕ್ ಎಷ್ಟು ಕನೆಕ್ಟ್ ಆಗಿದ್ದಾಳೆ ಅಂತಂದರೆ ಲೈಕ್ ಎಲ್ಲ ಒಂದು ಕಂಟೆಸ್ಟೆಂಟ್ಗಳ ಜೊತೆನೂ ಕೂಡ ಲೈಕ್ ಯಾವ ಒಂದು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೋದಾಗ ಈ ಒಂದು ಸೀಸನಲ್ಲಿ ಯಾರು ಕೂಡ ಕಣ್ಣೀರು ಹಾಕಿ ಕಳ್ಸ್ಕೊಟ್ಟಿದ್ದಾರೆ ಅನ್ನುವಂಥ ಇದೇ ಇರಲಿಲ್ಲ. ಲೈಕ್ ಮಂಜು ಭಾಷಿಣಿ ಅವ್ರು ಹೋದಾಗ ಏನೋ ರಾಶಿಕ್ ಅವ್ರು ಸ್ವಲ್ಪ ಹತ್ಕೊಂಡಿದ್ರು, ಜಾನ್ವಿ ಅವ್ರು ಹೋದಾಗ ಅಶ್ವಿನಿ ಅವ್ರು ಹತ್ಕೊಂಡಿದ್ರು. ಲೈಕ್ ಏನೋ ಒಬ್ಬೊಬ್ಬರ ಜೊತೆ ಸ್ವಲ್ಪ ಕ್ಲೋಸ್ ಆಗಿ ಇರ್ತಿದ್ರು ಅಷ್ಟೇ ಒಬ್ಬೊಬ್ಬ ಕಂಟೆಸ್ಟೆಂಟು. ಅಂತಹ ಟೈಮಲ್ಲಿ ಒಂದೊಂದು ಕಂಟೆಸ್ಟೆಂಟ್ ಅಳ್ತಿದ್ರು ಅಷ್ಟೇ. ಬಟ್ ಈ ರೀತಿ ಜಾಕ್ ಸಿಕ್ಕಾಪಟ್ಟೆ ಎಲ್ಲರೂ ಸಹ ಮನ್ಸಿಗೆ ಬೇಜಾರಾಗೋ ರೀತಿನೇ ಇತ್ತು. ಚೈತ್ರ ಕುಂದಾಪುರ ಅವರಂತೂ ಲೈಕ್ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿ ಹೋಗಿದ್ದಾಳೆ ಅಂತ ಅನ್ನೋದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅವರೇ ಒಂದು ಸ್ಟೇಟ್ಮೆಂಟನ್ನು ಹೇಳ್ತಿದ್ದಾರೆ, ಲೈಕ್ ಎಲ್ಲ ಒಂದು ಸೀಸನಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಒಂದು ಯೂನಿಕ್ ಕ್ಯಾರೆಕ್ಟರ್ ಅನ್ನೋದು ಇರುತ್ತೆ. ಆ್ಯಂಡ್ ಈ ಸೀಸನ್ನ ಯೂನಿಕ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ನನ್ನ ಪ್ರಕಾರ ರಕ್ಷಿತಾ ಶೆಟ್ಟಿ. ಸೊ ಆ ಒಂದು Rakshita Shetty unique character Bigg Boss ಮನೆಯಲ್ಲಿ ಇರಬೇಕಾಗಿತ್ತು. ನಂಗನ್ಸೋ ಪ್ರಕಾರ ಅವಳು ಮತ್ತೆ ರಿಟರ್ನ್ ಬರ್ತಾಳೆ ಅಂತ ಅನಿಸುತ್ತೆ ಅಂತಲೇ ಚೈತ್ರ ಕುಂದಾಪುರ ಅವ್ರು ಸ್ಟ್ರಾಂಗ್ ಆಗಿನೇ ಹೇಳ್ತಿದ್ದಾರೆ. ಆ್ಯಂಡ್ ಇನ್ನು ಧನುಷ್ ಅವರಾಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ಗಳು, ಅಶ್ವಿನಿ ಮೇಡಮು ಕೂಡ ತುಂಬ ಒಳ್ಳೆ ಮಾತುಗಳನ್ನು ಹೇಳಿನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಕೊಟ್ರು. ಲೈಕ್ ನಾನು ಹೊರಗಡೆ ಬಂದ ಮೇಲೆ ನಿನ್ನನ್ನು ಮೀಟ್ ಮಾಡ್ತೀನಿ, ನಾನು ನಿನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ, ಯೂಟ್ಯೂಬ್ ಚಾನಲ್ ಮಾಡೋಣ, ವ್ಲಾಗ್ಸ್ ಮಾಡೋಣ ಇಬ್ರು ಅಂತ ಹೇಳಿನೇ ಕಳಿಸ್ಕೊಟ್ರು. ಆ್ಯಂಡ್ ಸಾರಿ ಕೇಳಿದ್ರು, thanks ಹೇಳಿದ್ರು. ನೀನು ನಂಗೆ ಏನೇನು ಕೊಟ್ಟಿದ್ದೀಯೋ ಅದೆಲ್ಲದಕ್ಕೂ thanks, and ನಾನು ನಿಂಗೆ ಏನೇನು ಕೊಟ್ಟಿದ್ದೀನೋ ಅದೆಲ್ಲದಕ್ಕೂ ಸಾರಿ ಅಂತ ಹೇಳಿದ್ರು. ಸೊ ಒಂದು ಒಳ್ಳೆ ವೈಬ್ಸನ್ನು ಇಟ್ಕೊಂಡಿದ್ರು ಎಲ್ಲರೂ ಸಹ ರಕ್ಷಿತಾ ಶೆಟ್ಟಿ ಮೇಲೆ. ಸೊ ರಕ್ಷಿತಾ ಶೆಟ್ಟಿ ಹೋಗಿರೋದು ಸಾಕಷ್ಟು ಜನಕ್ಕೆ ಬೇಜಾರಾಗಿದೆ ಒಟ್ಟಿನಲ್ಲಿ ಕಂಟೆಸ್ಟೆಂಟ್ಗಳಿಗೆ. ಆ್ಯಂಡ್ ಇಬ್ಬರು ಕಂಟೆಸ್ಟೆಂಟಿಗೆ ಮಾತ್ರ ತುಂಬಾ ಖುಷಿಯಾಗಿದೆ ಅಂತ ಹೇಳ್ಬೋದು. ಒಂಥರ ವಿಕೃತ ಮನಸ್ಥಿತಿ ಇದೆ ಅಂತ ಅನಿಸ್ತಿದೆ ಇವರಿಬ್ಬರನ್ನ ನೋಡ್ತಿದ್ರೆ. ಯಾರೋ ಒಬ್ಬ ಕಂಟೆಸ್ಟೆಂಟ್ ಅಷ್ಟೆಲ್ಲ ಎಮೋಷ್ನಲ್ ಫೀಲ್ ಮಾಡಿಕೊಂಡು ಬಿಗ್ ಬಾಸ್ ಮನೆಯಿಂದ ಹೋಗ್ತಿದ್ದಾರೆ ಅಂತಂದಾಗ ಇವ್ರು ಒಳಗೊಳಗೆ ಖುಷಿ ಪಡೋದಿರುತ್ತಲ್ಲ, ಖುಷಿ ಪಡೋದು ಎಷ್ಟು ಸರಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಯಾಕೆ ಅಂತಂದರೆ ಲೈಕ್ ಯಾರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದೀನಿ ಅಂತಂದಾಗ ಲೈಕ್ ಅಲ್ಲಿ ದೇವ್ರ ಫೋಟೋ ದೇವ್ರು ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ಕೈ ಮುಗ್ದ್ಬಿಟ್ಟು ನಾನು ಹೊರಡ್ತೀನಿ ಅಂತ ಹೇಳಿ ಹೊರಡ್ತಿದ್ರು. ಬಟ್ ಒಂದು ಕಿಚನ್ ಕಡೆ ಹೋಗಿ ಬರೋದಾಗಿರ್ಬೋದು, ದೇವ್ರಿಗೆ ನಮಸ್ಕಾರ ಮಾಡೋದಾಗಿರ್ಬೋದು, ಆ್ಯಂಡ್ ಪ್ರತಿಯೊಂದು ಮೂಲೆನೂ ಫೀಲ್ ಮಾಡಿಬಿಟ್ಟು ಹೋದ್ಲು ರಕ್ಷಿತಾ. ನಾನು ಮತ್ತೆ ರಿಟರ್ನ್ ಬರ್ತೀನೋ ಇಲ್ಲೋ ಗೊತ್ತಿಲ್ಲ, ಸೊ ನಾನು ಇದ್ದಂಥ ಒಂದು ಪ್ಲೇಸ್ನ ನಾನು ಲಾಸ್ಟ್ ಟೈಮ್ ಫೀಲ್ ಮಾಡಿಬಿಡೋಣ ಅನ್ನೋ ರೀತಿ ಕಿಚನ್ನ ಟಚ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದ್ಲು.
ಸೊ ಅವಳಿಗೆ ಹೋಗೋಕ್ಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಗಿಲ್ಲಿ ಅವಳ ಕೈನ ಇಟ್ಕೊಂಡಾಗ, ಲೈಕ್ ಶೇಕ್ ಹ್ಯಾಂಡ್ ಮಾಡಿ ಕಳ್ಸೋಣ ಅಂತ ಹೇಳಿ ಇಟ್ಕೊಂಡಾಗ ಲಿಟ್ರಲಿ ಅವಳು ಭಯದಲ್ಲಿ ಒಂಥರ ಪ್ರೆಸ್ ಮಾಡ್ತಿದ್ಲಂತೆ ಗಿಲ್ಲಿ ಕೈನ. ಗಿಲ್ಲಿನೇ ಹೇಳ್ತಿದ್ದಾನೆ ಅದನ್ನು, ಪಟ್ಟೆಗೆ ಹಿಂಗೆ ಇಟ್ಕೊಂಬಿಟ್ಟಿದ್ಲು, ನನಗೆ ಇಟ್ಕೊಳಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ ಅಂತ ಹೇಳಿ ಗಿಲ್ಲಿನೇ ಆ ರಕ್ಷಿತಾ ಶೆಟ್ಟಿ ಬಗ್ಗೆ ಹೇಳ್ತಿದ್ದ. ಸೊ ಅಷ್ಟೆಲ್ಲ ಬಿಗ್ ಬಾಸ್ ಮನೆನ ಹಚ್ಕೊಂಡು ಅವಳು ಲೈಕ್ ತುಂಬಾ ಜೆನ್ಯೂನ್ ಆಗಿ ಇದ್ಲು ಬಿಗ್ ಬಾಸ್ ಮನೆಯಲ್ಲಿ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೆಲ್ಲ ಜೆನ್ಯೂನ್ ಆಗಿ ಇದ್ದಿದ್ದಕ್ಕೇ ಬಿಗ್ ಬಾಸ್ನ ಅವಳು ಅಷ್ಟು ಇಷ್ಟಪಡೋದಕ್ಕೆ ಸಾಧ್ಯ ಆಗಿತ್ತು, ಬಿಗ್ ಬಾಸ್ ಮನೇನ ಅಷ್ಟು ಇಷ್ಟಪಡೋದಕ್ಕೆ ಸಾಧ್ಯ ಆಗಿತ್ತು. ಅಕಸ್ಮಾತ್ ಅವಳೇನಾದರೂ ಬಿಗ್ ಬಾಸ್ ಮನೇನ ಅಷ್ಟು ಇಷ್ಟಪಟ್ಟಿರಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅವಳು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಕೆಲಸಗಳನ್ನ ಮಾಡೋಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಯಾಕೆ ಅಂದರೆ ನಾವು ಯಾವುದೇ ಮನೇಲಿದ್ದರೂ ಸಹ ಆ ಮನೆ ನಮ್ಮದು ಅಂತ ಅಂದ್ಕೊಂಡಾಗ ಮಾತ್ರ ನಾವು ಆ ಮನೆಯಲ್ಲಿ ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಅಂತ ಅನಿಸೋದು. ಇಲ್ಲಾಂದರೆ ಖಂಡಿತವಾಗ್ಲೂ ನಾನೇನಕ್ಕೆ ಮಾಡಬೇಕು, ಅದು ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತಲೇ ಅನಿಸ್ತಿರುತ್ತೆ ಹೊರತು ಲೈಕ್ ರಕ್ಷಿತಾ ಶೆಟ್ಟಿ ಪ್ಯೂರ್ ಆಗಿ ಬಿಗ್ ಬಾಸ್ ಮನೆ ನಂದು ಅಂತ ಹೇಳಿ ಅಂದ್ಕೊಂಡಿದ್ಲು. ಈ ಒಂದು ಪ್ಲ್ಯಾಟ್ಫಾರ್ಮ್ ನಂದು, ನನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಜೆನ್ಯೂನಾಗಿ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು ರಕ್ಷಿತಾ ಶೆಟ್ಟಿ. ಸೊ ಅದಕ್ಕೋಸ್ಕರನೇ ಅವಳು ಎಲ್ರಿಗೂ ಸಹ ಅಷ್ಟೊಂದು ಇಷ್ಟ ಆಗ್ತಿದ್ಲು. ಆ್ಯಂಡ್ ತುಂಬಾ ಲೈವ್ಲಿ ಆಗಿರ್ತಿದ್ಲು ಬಿಗ್ ಬಾಸ್ ಮನೆಯಲ್ಲಿ. ಎಲ್ಲರೂ ಸಹ ಅಲ್ಲೊಬ್ರು ಇಬ್ರು, ಇಲ್ಲಿಬ್ರು ಅಲ್ಲಿಬ್ರು ಅಂತ ಕುತ್ಕೊಂಡು ಮಾತಾಡ್ತಿದ್ರೆ ರಕ್ಷಿತಾ ಶೆಟ್ಟಿ ಹಾಗಿರಲಿಲ್ಲ. ಅವಳು ಬಂದು ಅಂದರೆ ಒಂದು ನಾಲ್ಕು ಜನ ಕುತ್ಕೊಂಡು ನೋಡಬೇಕಾಗಿತ್ತು, ಅವಳು ಬರೋ ರೀತಿನಾಗಿರ್ಬೋದು, ಮಾತಾಡೋ ರೀತಿನಾಗಿರ್ಬೋದು. ಸೊ ತುಂಬಾ ಲೈವ್ಲಿಯಾಗಿ ಆ್ಯಕ್ಟಿವ್ ಆಗಿರ್ತದಂತಹ ಪರ್ಸನ್ ಅಂದರೆ ಅದು ರಕ್ಷಿತಾ ಶೆಟ್ಟಿ ಅಂತ ಹೇಳ್ಬೋದು. ಸೊ ಅಂತಹ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಹೋಗಿದ್ದಕ್ಕೆ ಕಂಟೆಸ್ಟೆಂಟ್ಗಳಿಗಂತೂ ತುಂಬಾ ಬೇಜಾರಾಗ್ತಿದೆ. ಆ್ಯಂಡ್ ಧ್ರುವಂತ್ ಅವ್ರು ಬಿಗ್ ಬಾಸ್ ಮನೆಯಿಂದ ಹೋದ್ರಲ್ಲ, ಅದು ಸಾಕಷ್ಟು ಜನಕ್ಕೆ ಖುಷಿ ಕೊಡ್ತು ಅಂತ ಹೇಳ್ಬೋದು. ಆ್ಯಂಡ್ ಅದು ಎಕ್ಸ್ಪೆಕ್ಟೆಡ್ ಅನ್ನೋ ರೀತಿಯೇ ಇದ್ದರು. ಬಟ್ ರಕ್ಷಿತಾ ಶೆಟ್ಟಿ ಅವರು ಹೋಗಿದ್ದನ್ನು ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. So expect the unexpected thing ಅಂತ ಏನಿತ್ತು ಅದು ಬಿಗ್ ಬಾಸ್ ಮನೇಲಿರುವಂಥ ಕಂಟೆಸ್ಟೆಂಟು ಇವಾಗ ಎಕ್ಸ್ಪೀರಿಯೆನ್ಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ರಕ್ಷಿತಾ ಶೆಟ್ಟಿಯವರ ಒಂದು ಎಲಿಮಿನೇಷನಿಂದ. ಬಟ್ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿಲ್ಲ, ಸೀಕ್ರೆಟ್ ರೂಮಲ್ಲಿದ್ದಾರೆ. ಸೀಕ್ರೆಟ್ ರೂಮ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಇವ್ರನ್ನ ಎಷ್ಟು ಇಷ್ಟಪಡ್ತಿದ್ರು, ಎಷ್ಟು ಹಚ್ಕೊಂಡಿದ್ರು ಕೆಲವು ಜನ ಕಂಟೆಸ್ಟೆಂಟ್ಗಳು ಅನ್ನೋದು ಸಹ ಗೊತ್ತಾಗುತ್ತೆ. ಹಾಗೆ ಒಂದಷ್ಟು ಜನ ಇವ್ರನ್ನ ಹೇಟ್ ಮಾಡ್ತಿರೋಂಥವ್ರು ಹೇಗಿದ್ದಾರೆ, ಇವ್ರು ಹೋಗಿದ ತಕ್ಷಣ ಎಷ್ಟು ಖುಷಿ ಪಟ್ಟಿದ್ದಾರೆ ಅನ್ನೋದು ಸಹ ಗೊತ್ತಾಗುತ್ತೆ. ಆ್ಯಂಡ್ ಈ ಒಂದು ವಿಚಾರದಲ್ಲಿ ಕಾವ್ಯ ಮತ್ತು ಸ್ಪಂದನ ಒಂದು ರೀತಿ ತುಂಬಾ ಬೇರೆ ರೀತಿನೇ ನೋಡ್ಕೊಂಬಿಟ್ರು. ನಂಗೆ ಅದು ಪದ ಹೇಳೋಕ್ಕೂ ಇಷ್ಟ ಆಗ್ತಿಲ್ಲ, ಬೇರೆ ರೀತಿನೇ ನಡ್ಕೊಂಡು ಅಂತ ಹೇಳ್ಬೋದು. ಆ ಮುಖದಲ್ಲಿ ಕಾಣಿಸ್ತಿದ್ದಂತಹ ಮಂದಹಾಸ, ಲೈಕ್ ಅವರು ಟಾಸ್ಕ್ ಆಡಿ ಗೆದ್ದಾಗಲೂ ಸಹ ಕಾಣಿಸ್ತಿರ್ಲಿಲ್ಲ ಅಷ್ಟು ಮಂದಹಾಸ. ಏನೋ ಒಂದು ಪ್ರೌಡ್ ಮೂಮೆಂಟ್, ಇವರೇ ಬಿಗ್ ಬಾಸ್ ಮನೆಯಿಂದ ರಕ್ಷಿತನ ಆಚೆ ಹಾಕ್ಬಿಟ್ಟಿದ್ದಾರೆ ಅನ್ನೋ ರೀತಿ ಒಂದು ಪ್ರೌಡ್ ಮೂಮೆಂಟ್ ಫೀಲ್ ಮಾಡ್ಕೊಳೋ ರೀತಿ ಇಬ್ಬರು ಕೂಡ ಫೀಲ್ ಮಾಡಿಕೊಂಡು ನಗ್ತಾ ಇದ್ರು ಕುತ್ಕೊಂಡು ಸೋಫಾ ಮೇಲೆ. ಆ್ಯಂಡ್ ಕಾವ್ಯ ಅವ್ರು ಹೇಳ್ತಿದ್ದಾರೆ, ನನಗೇನು ಈ ಎಲಿಮಿನೇಷನ್ ಅಷ್ಟೊಂದೇನು ಶಾಕಿಂಗ್ ಅನಿಸಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಧ್ರುವಂತ್ ಅವ್ರದ್ದೇನೋ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಇನ್ನೊಂದು ಎಲಿಮಿನೇಷನು ಕೂಡ ಏನು ಶಾಕಿಂಗ್ ಅಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ.
ಮನೆಯಲ್ಲಿರುವಂತಹ ಘಟಾನುಘಟಿಗಳಿಗೆ ಇದು ಶಾಕಿಂಗ್ ಎಲಿಮಿನೇಷನ್ ಅಂತ ಅನಿಸಿದೆ ಅಂತಂದಾಗ ನಿನಗೆ ಅನ್ಸೋದು ಬಿಡೋದು ಯಾವ ಲೆಕ್ಕ? ಬಿಗ್ ಬಾಸ್ ಮನೆಯಲ್ಲಿರುವಂಥ ಘಟಾನುಘಟಿ ಅಂತಂದರೆ ಇವಾಗ ಸದ್ಯಕ್ಕೆ ಗಿಲ್ಲಿಯವರು, ಟಾಸ್ಕಲ್ಲಿ ಮಹಾರಾಜ ಅಂತಂದರೆ ಅದು ನಮ್ಮ ಧನುಷ್ ಅವರು. ಅಂಥವ್ರಿಗೆ ಇದೆಲ್ಲ ಶಾಕಿಂಗ್ ಅನಿಸಿದೆ ಅಂತ ಅನಿಸಿದಾಗ ನಿಂಗೆ ಅನಿಸಿಲ್ಲ ಅಂತಂದರೆ ನಿನಗೆ ರಕ್ಷಿತಾ ಕಂಡ್ರೆ ಎಷ್ಟು ಹೊಟ್ಟೆ ಕಿಚ್ಚಿದೆ ಆ್ಯಂಡ್ ರಕ್ಷಿತಾ ಮೇಲೆ ನಿಂಗೆ ಎಷ್ಟು ಗ್ರಡ್ಜ್ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗ್ತಿದೆ. ಒಬ್ಬ ವ್ಯಕ್ತಿಯ ಸೋಲು ನಿನಗೆ ಇಷ್ಟೊಂದು ಖುಷಿ ಕೊಡ್ತಿದೆ ಅಂತಂದಾಗ ಆ ವ್ಯಕ್ತಿಯ ಗೆಲುವು ನಿನ್ಗೆ ಎಷ್ಟು ಉರಿಸ್ಬೋದು ನಾಳೆ ದಿವಸ. ಯಾಕಂದರೆ ರಕ್ಷಿತಾ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೋಗಿಲ್ಲ, ಸೀಕ್ರೆಟ್ ರೂಮಲ್ಲಿದ್ದಾಳೆ. ಆ್ಯಂಡ್ ನಾಳೆ ದಿವಸ ಬಂದ್ಲು ಅಂತಂದರೆ ಇನ್ನೂ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡ್ತಾಳೆ ರಕ್ಷಿತಾ ಶೆಟ್ಟಿ. ಯಾಕಂದರೆ ಆ ಡೋರ್ ಹತ್ರ ಹೋದಾಗ ಅವಳಿಗೆ ಗೊತ್ತಾಗಿರುತ್ತೆ ಅವಳು ಏನೇನು ಮಿಸ್ಟೇಕ್ಸ್ ಮಾಡಿದ್ದಾಳೆ, ಏನು ಮಿಸ್ಟೇಕ್ಸ್ ಮಾಡಿದ್ದಕ್ಕೆ ನಾನು ಇಲ್ಲಿರ್ಬೋದು ಅನ್ನೋದು ಒಂದು ತಲೆಗೆ ಬಂದಿರುತ್ತೆ. ಸೊ ಆ ಮಿಸ್ಟೇಕ್ಸ್ನೆಲ್ಲ ಬಿಟ್ಟು ಅವಳ ಆಟನ ಆಡೋಕ್ಕೆ ಶುರು ಮಾಡ್ತಾಳೆ ಇನ್ನು ಮುಂದೆ. ಸೊ ಇನ್ನೂ ಸ್ಟ್ರಾಂಗ್ ಆಗಿ ಬರ್ತಾಳೆ ರಕ್ಷಿತಾ ಇನ್ನು ಮುಂದೆ ನಿಮ್ಮ ಮುಂದೆ. ಅವಾಗ ಹೇಗೆ ತೊಡ್ಕೊತೀರ ರಕ್ಷಿತಾನ ಅಂತ ಯೋಚನೆ ಮಾಡ್ತೀರ. ನಿಜವಾಗ್ಲೂ ನಂಗೆ ನಗು ಬರ್ತಿದೆ. ಆ್ಯಂಡ್ ಖಂಡಿತವಾಗ್ಲೂ ರಕ್ಷಿತಾ ಫಿನಾಲೆಗೆ ಹೋಗುವಂತಹ ಕಂಟೆಸ್ಟೆಂಟು ಹಂಡ್ರೆಡ್ ಪರ್ಸೆಂಟ್ ಫಿನಾಲೆಗೆ ಹೋಗೇ ಹೋಗ್ತಾಳೆ. ಹೊರಗಡೆ ಇರುವಂತಹ ಜನಗಳಿಗೆ ಮಾತ್ರ ಅಲ್ಲ, ಒಳಗಡೆ ಇರುವಂತಹ ಕಂಟೆಸ್ಟೆಂಟ್ಗಳು ಅಷ್ಟು ಜನಕ್ಕೆ ಇಷ್ಟ ಆಗಿದ್ದಾಳೆ ಅಂತಂದರೆ ಇನ್ನು ಹೊರಗಡೆ ಅವಳಿಗೆ ಎಷ್ಟು ಜನರ ಮನಸ್ಸನ್ನು ಗೆದ್ದಿರಬೇಡ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಧನುಷ್ ಅವರು ಫೀಲ್ ಮಾಡ್ಕೊಂಡಿರೋದಾಗಿರ್ಬೋದು, ಅಶ್ವಿನಿ ಅವ್ರು ಫೀಲ್ ಮಾಡ್ಕೊಂಡಿರೋದಾಗಿರ್ಬೋದು, ಗಿಲ್ಲಿ, ರಘು, ರಜತ್ ಅವ್ರು ಫೀಲ್ ಮಾಡ್ಕೊಂಡಿದ್ದಾಗಿರ್ಬೋದು, ಚೈತ್ರ ಕುಂದಾಪುರ ಅವರು ಚೈತ್ರ ಕುಂದಾಪುರ ಅವ್ರಿಗೆ ಬ ಡೈಲಿ ಲೈಕ್ ಒಂದಲ್ಲ ಒಂದು ಟಾಂಟ್ ಕೊಡ್ತಾನೆ ಇರ್ತಾಳೆ. ಆದರೂ ಕೂಡ ಚೈತ್ರ ಕುಂದಾಪುರ ಅವ್ರಿಗೆ ರಕ್ಷಿತಾ ಹೋಗಿರೋದು ಶಾಕಿಂಗ್ ಅನಿಸ್ತಿದೆ. ಲೈಕ್ ಅವರ ಒಂದು ಖುಷಿನ ಎಕ್ಸ್ಪ್ರೆಸ್ ಮಾಡ್ತಿಲ್ಲ. ನನಗೆ ಟಾಂಟ್ ಕೊಡ್ತಿದ್ಲು, ಸದ್ಯ ಹೆಂಗೋ ಹೋದ್ಲು ಬಿಡು ಅಂತ ಹೇಳಿ ಆ ಒಂದು ಖುಷಿನ ಎಕ್ಸ್ಪ್ರೆಸ್ ಮಾಡ್ತಿಲ್ಲ. ಬಟ್ ಕಾವ್ಯ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಅವಳು ಹೋಗಿರೋ ಖುಷಿನ ಎಕ್ಸ್ಪ್ರೆಸ್ ಮಾಡಿಬಿಟ್ರು. ಸೊ ಅದಕ್ಕೆ ಬೇಜಾರಾಗಿದ್ದು. ಲೈಕ್ ಅವಳಿಗೆ ತುಂಬಾ ಇಷ್ಟ ಆಯಿತು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಜೆನ್ಯೂನ್ ಆಗಿ. ಅಂತಹ ಜೆನ್ಯೂನ್ ಆಗಿದ್ದಂಥ ಪರ್ಸನ್ ಹೋದರೆ ಇವ್ರು ಖುಷಿ ಪಡ್ತಿದ್ದಾರಲ್ಲ, ಸೊ ಅದು ನೋಡೋಕೆ ಸ್ವಲ್ಪ ಬೇಜಾರಾಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಅಶ್ವಿನಿ ಮೇಡಮ್ ಅವ್ರು ಕಂಪೇರ್ ಮಾಡಿದ್ರೆ ಕಾವ್ಯ ಮತ್ತು ಸ್ಪಂದನ ಅವ್ರಿಗಿಂತ ಅಶ್ವಿನಿ ಮೇಡಮ್ ಅವ್ರಿಗೆ ಎಷ್ಟೋ ಬೆಟರ್ ಇದ್ದಾರೆ ಈ ಒಂದು ವಿಚಾರದಲ್ಲಿ ಅಂತ ಅನಿಸ್ಬಿಡ್ತು. ಅವ್ರು ಕ್ಯಾಮ್ರಾಗೋಸ್ಕರ ನಾಟಕ ಆಡ್ತಿದ್ದಾರೋ ಅಥವಾ ಫುಟೇಜ್ಗೋಸ್ಕರ ನಾಟಕ ಆಡ್ತಿದ್ದಾರೋ ಗೊತ್ತಿಲ್ಲ, ಬಟ್ ಅವಳು ಹೋಗಬೇಕಾದ್ರೆ I love you ಅಂತ ಹೇಳೋದಾಗಿರ್ಬೋದು, I miss you ಅಂತ ಹೇಳೋದಾಗಿರ್ಬೋದು, ಹೊರಗಡೆ ಬಂದಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿದಾಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಇಷ್ಟ ಆಯಿತು. ಅವ್ರ ಮನಸ್ಸಲ್ಲಿ ಏನಿದೆಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಜನಗಳಿಗೆ ಈ ಒಂದು ಮುಖನ ತೋರಿಸ್ಕೊಂಡ್ರಲ್ಲ, ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಇರುವಂತಹ ಒಪಿನಿಯನ್ನ ತೋರಿಸ್ಕೋಬೇಕು ಅಂತ ಏನೋ ಒಟ್ಟಿನಲ್ಲಿ ಏನೋ ಒಂದು ಹೇಳಿದ್ರಲ್ಲ, ಮನಸ್ಸಿಂದ ಹೇಳಿದಾರೋ ಅಥವಾ ಸುಮ್ಮನೆ ಮೇಲ್ಮೇಲೆ ಹೇಳಬೇಕು ಅಂತ ಹೇಳಿದಾರೋ ಗೊತ್ತಿಲ್ಲ, ಬಟ್ ಹೇಳಿದ್ರಲ್ವ, ಆ ಒಂದು ಖುಷಿನ ಎಕ್ಸ್ಪ್ರೆಸ್ ಮಾಡಿಲ್ಲ. ಸದ್ಯ ಇವಳು ಹೋಗ್ತಾವಳೆ ಅನ್ನುವಂಥ ಖುಷಿನ ಎಕ್ಸ್ಪ್ರೆಸ್ ಮಾಡಿಲ್ವಲ್ಲ, ಅದಕ್ಕೆ ಖುಷಿ ಪಡಬೇಕು. ಬಟ್ ಇವರಿಬ್ಬರು ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಿಕೊಂಡು ಇಬ್ಬರು ಕೂಡ ಲೈಕ್ ಸೋಫಾ ಸೆಟ್ ಮೇಲೆ ಕೂತ್ಕೊಂಡು ಲೈಕ್ ಒಂಥರ ಮಖದಲ್ಲಿ ಏನೋ ಒಂಥರ ಸಾಧಿಸ್ಬಿಟ್ಟಿದ್ದೀವಿ ಅಂತ ಖುಷಿನ ತೋರಿಸ್ತಿದ್ರು. ಸೊ ನನಗಂತೂ ಪರ್ಸ್ನಲಾಗಿ ಅದು ತುಂಬಾ ಹರ್ಟ್ ಆಯಿತು ಕಾವ್ಯ ಅವರಿಂದ ಈ ಒಂದು ಕ್ಯಾ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ಬಟ್ ಕಾವ್ಯ ಅವರು ಈ ರೀತಿ ಇದ್ದಾರ ಅಂತ ಹೇಳಿ ನನಗೂ ಕೂಡ ಅನಿಸ್ತು, ಶಾಕ್ ಆಯಿತು. ಬಟ್ ರಕ್ಷಿತಾ ಶೆಟ್ಟಿ ಬಂದ್ಲು ಅಂತಂದರೆ ಫೈರ್ ಬ್ರ್ಯಾಂಡಾಗಿನೇ ಬರ್ತಾಳೆ. ಚೈತ್ರ ಅವರು ಏನು ಫೈರ್ ಬ್ರ್ಯಾಂಡ್ ಅಂತ ಹೆಸರು ತೊಗೊಂಡಿರೋದು, ಅವ್ರಿಗಿಂತ ಡಬಲ್ ಫೈರ್ ಬ್ರ್ಯಾಂಡಾಗಿ ಬರ್ತಾಳೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವೆಯ್ಟ್ ಮಾಡ್ತಾಯಿರಿ ರಕ್ಷಿತಾ ಅವರ ಇನ್ನೊಂದು ಮುಖವನ್ನು ನೋಡೋದಕ್ಕೆ, ಇನ್ನೊಂದು ಸ್ಟ್ರಾಂಗೆಸ್ಟ್ ಮುಖನ ನೋಡೋದಕ್ಕೆ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.